ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಭಾರತೀಯ ವಾಯುಪಡೆ ಇಂದು ಪ್ರಪಂಚದ ಬಲಿಷ್ಠ ವಾಯುಪಡೆಗಳ ಪಟ್ಟಿಯಲ್ಲಿ 4ನೇ ಸ್ಥಾನದಲ್ಲಿದೆ. ಈ ಸ್ಥಾನಕ್ಕೇರಲು ಶೂನ್ಯದಿಂದ ಭಾರತ ಸವೆಸಿದ ಹಾದಿ ಅಂತಿಂತದ್ದಲ್ಲ. ಭಾರತ ಸ್ವತಂತ್ರಗೊಂಡಾಗ ಭಾರತೀಯ ವಾಯುಪಡೆಯಲ್ಲಿ UK ಮೂಲದ ಹ್ಯಾಕರ್ ಟೆಂಪೆಸ್ಟ್ 2 ಮತ್ತು the ಹ್ಯಾವಿಲ್ಯಾಂಡ್ ವ್ಯಾಂಪೈರ್ ಸರಣಿಯ ಸೆಕೆಂಡ್ ಗ್ರೇಡೆಡ್ ಯುದ್ಧ ವಿಮಾನಗಳು ಒಂದಷ್ಟಿದ್ವು. ಅದನ್ನು ಬಿಟ್ಟರೆ 1953ರಲ್ಲಿ ಫ್ರಾನ್ಸ್ ಮೂಲದ ಡಸಾಲ್ಟ್ ಕಂಪನಿಯ ಒಂದಷ್ಟು ಯುದ್ಧ ವಿಮಾನಗಳು ಭಾರತವನ್ನ ಪ್ರವೇಶಿಸಿದ್ವು. ಡಸಾಲ್ಟ್ ಔರೆಗನ್ ಮತ್ತು ಡಸಾಲ್ಟ್ ಮಿಸ್ಟೀರ್ 4 ಎಂಬ ಫ್ರಾನ್ಸ್ ಮೂಲದ ಯುದ್ಧ ವಿಮಾನಗಳು ಭಾರತೀಯ ವಾಯುಪಡೆಯನ್ನ ಸೇರ್ಕೊಳ್ಳುತ್ತವೆ. ಆನಂತರ ಪೋಲೆಂಡಿನ ಗ್ಯಾಟ್ ಭಾರತೀಯ ವಾಯುಪಡೆಗೆ ಜಾಯಿನ್ ಆಗತ್ತೆ. ಆದ್ರೆ ಭಾರತೀಯ ವಾಯುಪಡೆಯ ಗತಿ ಚೇಂಜ್ ಆಗಿದ್ದು ಮಾತ್ರ ಭಾರತಕ್ಕೆ ಮಿಕೋಯನ್ ಗುರವಿಚ್ MiG-21 ಭಾರತೀಯ ವಾಯುಪಡೆಯನ್ನ ಸೇರ್ಕೊಂಡ ಮೇಲೆ. MiG-21 ಎಂಬ ಯುದ್ಧ ವಿಮಾನ ಭಾರತ ಸೋವಿಯತ್ ಒಕ್ಕೂಟದಿಂದ ಖರೀದಿಸಿದ ಮೊದಲ ಯುದ್ಧ ವಿಮಾನವಾಗಿದೆ. ಸೂಪರ್ಸಾನಿಕ್ ವೇಗವನ್ನ ಹೊಂದಿದ್ದ ಈ ಫೈಟರ್ ಜೆಟ್ 1963ರಲ್ಲಿ ಭಾರತದ ವಾಯುಪಡೆಗೆ ಸೇರ್ಪಡೆಯಾಗತ್ತೆ. ಅಂದಿನಿಂದ ಭಾರತೀಯ ವಾಯುಪಡೆಯ ಸಾಮರ್ಥ್ಯ ಗಣನೀಯವಾಗಿ ಏರಿಕೆಯಾಗತ್ತೆ. ಏನೇನೂ ಇಲ್ಲದಿದ್ದ ಭಾರತೀಯ ವಾಯುಪಡೆಯನ್ನು ಪ್ರಪಂಚದ ಬಲಿಷ್ಠ ವಾಯು ಸಾಮರ್ಥ್ಯವನ್ನು ಹೊಂದಿರುವ ದೇಶಗಳ ಸಾಲಿನಲ್ಲಿ 4ನೇ ಸ್ಥಾನಕ್ಕೇರಿಸುವಲ್ಲಿ ಈ MiG-21 ಪಾತ್ರ ಅವಿಸ್ಮರಣೀಯವಾಗಿದೆ. MiG-21 ವಿಶ್ವದ ಪ್ರಸಿದ್ಧ ಜೆಟ್ ಫೈಟರ್ಗಳಲ್ಲೊಂದಾಗಿತ್ತು. ಸೋವಿಯತ್ ನಿರ್ಮಿತ MiG-21 ಯುದ್ಧ ವಿಮಾನ ಮೊದಲ ಬಾರಿಗೆ ಹಾರಾಟ ನಡೆಸಿದ್ದು 1955ರಲ್ಲಿ. 1965ರ ಇಂಡೋ ಪಾಕ್ ಯುದ್ಧ, 1971ರ ಬಾಂಗ್ಲಾ ವಿಮೋಚನಾ ಹೋರಾಟ, 1999ರ ಕಾರ್ಗಿಲ್ ಯುದ್ಧ, ಬಾಲಕೋಟ್ ಏರ್ ಸ್ಟ್ರೈಕ್ ಹಾಗೂ ಇತ್ತೀಚಿನ ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ವಾಯು ಪರಾಕ್ರಮವನ್ನು ಸಾಬೀತುಪಡಿಸಿದ್ದು ಇದೇ MiG-21 fighter jet. ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನು ತನ್ನ ಅದ್ಭುತ ಕಾರ್ಯಕ್ಷಮತೆಯ ಮೂಲಕ ಉತ್ತುಂಗಕ್ಕೇರಿಸಿದ್ದ MiG-21 ಇದೇ ಸೆಪ್ಟೆಂಬರ್ ವೇಳೆಗೆ ತನ್ನ ಸುದೀರ್ಘ ಸೇವೆಯಿಂದ ನಿವೃತ್ತಿ ಹೊಂದುತ್ತಿದೆ. ಇಂಡಿಯನ್ ಏರ್ಫೋರ್ಸ್ನ ಕಿರೀಟ ರತ್ನವೆಂಬ ಹೆಗ್ಗಳಿಕೆಯೊಂದಿಗೆ 4 ದಶಕಗಳ ಕಾಲ ಸೇವೆ ಸಲ್ಲಿಸಿದ್ದ MiG-21 ಇದೀಗ ಹಾರುವ ಶವಪೆಟ್ಟಿಗೆ ಎಂಬ ಕುಖ್ಯಾತಿಯೊಂದಿಗೆ ರಣರಂಗದಿಂದ ಹಿಂದೆ ಸರಿತಿರೋದು ಮಾತ್ರ ಬೇಸರದ ಸಂಗತಿ. ಹಾಗಾದ್ರೆ ಭಾರತೀಯ ವಾಯುಪಡೆಗೆ MiG-21 ನ ಕೊಡುಗೆಗಳೇನು? ಭಾರತೀಯ ವಾಯುಪಡೆ ಅಂದ್ರೆ MiG-21 ಎಂದೇ ಗುರುತಿಸಿಕೊಂಡಿದ್ದ ಈ ಸೂಪರ್ಸಾನಿಕ್ ಫೈಟರ್ ಜೆಟ್ ಹಾರುವ ಶವಪೆಟ್ಟಿಗೆ ಎಂದೇ ಕುಖ್ಯಾತಿ ಪಡೆಯಲು ಕಾರಣವೇನು? ಈ MiG-21 ಸೇವೆಯಿಂದ ನಿವೃತ್ತಿಯಾಗ್ತಿರೋದು ಯಾಕೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಸ್ನೇಹಿತರೆ, ಈ MiG-21 ಅದೊಂದು ಕೇವಲ ಯುದ್ಧ ವಿಮಾನ ಮಾತ್ರವಲ್ಲ, ಅದನ್ನ ಭಾರತೀಯ ವಾಯುಪಡೆಯ ಸಾಮ್ರಾಟ ಅನ್ಬೇಕು, ಉಸಿರು ಅನ್ಬೇಕು, ಭಾರತದ ಗರ್ವ ಅನ್ಬೇಕು, ಶತ್ರುಗಳ ಪಾಲಿನ ಯಮ ಅನ್ಬೇಕು, ಭಾರತದ ಶೌರ್ಯದ ಪ್ರತೀಕ ಅನ್ಬೇಕು. ಒಟ್ನಲ್ಲಿ ಈ MiG-21 ಭಾರತೀಯರ ಪಾಲಿಗೆ ಯುದ್ಧ ವಿಮಾನಕ್ಕಿಂತಲೂ ಮಿಗಿಲಾದದ್ದು ಅನ್ನೋದಂತೂ ಸತ್ಯ. ಯಾವುದೇ ಆಪತ್ತು ಎದುರಾದ್ರೂ ಭಾರತದ ವಾಯು ರಕ್ಷಣೆಗೆ ಮೊದಲು ನುಗ್ತಿದ್ದಿದ್ದು ಈ MiG-21. ಹಾಗಾಗಿ ಈ ಫೈಟರ್ ಜೆಟ್ ಭಾರತೀಯರೊಂದಿಗೆ ಭಾವನಾತ್ಮಕವಾಗಿ ಬೆಸೆದುಕೊಂಡಿದೆ. ಈ MiG-21 ಕೇವಲ ಒಂದು ಯುದ್ಧ ವಿಮಾನ ಮಾತ್ರವಲ್ಲ, ಭಾರತದ ಶೌರ್ಯದ ಪ್ರತೀಕ ಈ ಫೈಟರ್ ಜೆಟ್. 1963ರಲ್ಲಿ ಭಾರತದ ವಾಯುಪಡೆಯನ್ನು ಪ್ರವೇಶಿಸಿದ MiG-21ಗೆ ಮುಂದಿನ 2 ವರ್ಷಗಳಲ್ಲಿ ದೊಡ್ಡ ಪರೀಕ್ಷೆಯೊಂದು ಎದುರಾಯಿತು. ಅದೇ 1965ರ ಇಂಡೋ ಪಾಕ್ ಯುದ್ಧ. ಆಗಿನ್ನೂ ಭಾರತೀಯ ವಾಯುಪಡೆಗೆ ಹೊಸದಾಗಿದ್ದ MiG-21ನ ಪಾತ್ರ ಇಲ್ಲಿ ಸೀಮಿತವಾಗಿದ್ರೂ ಭವಿಷ್ಯದ ದೃಷ್ಟಿಯಿಂದ ಮಿಗ್ ಪ್ರಮುಖವಾಗಿತ್ತು. ಭಾರತದ ಈ ಹಿಂದಿನ ಫೈಟರ್ ಜೆಟ್ಗಳಾಗಿದ್ದ ಇಂಗ್ಲೆಂಡಿನ ಹಾಕರ್, ಹಂಟರ್, ವ್ಯಾಂಪೈರ್ ಮತ್ತು ಪೋಲೆಂಡಿನ ಗ್ಯಾಟ್ಗಳಿಗಿಂತ MiG-21 ಅತ್ಯಾಧುನಿಕವಾಗಿತ್ತು. ಇದು ತನ್ನ ವೇಗ, ಹಾರಾಟ ಮತ್ತು ರಾಡಾರ್ ಸಾಮರ್ಥ್ಯದಲ್ಲಿ ಪಾಕ್ ಏರ್ಫೋರ್ಸ್ನ F-104 star ಫೈಟರ್ಗಿಂತಲೂ ಸ್ಪರ್ಧಾತ್ಮಕವಾಗಿತ್ತು. 1965ರ ಇಂಡೋ ಪಾಕ್ ಯುದ್ಧ ಮುಗಿದ ಬಳಿಕ MiG-21 ಬಗ್ಗೆ ಭಾರತದಲ್ಲಿ ಹೆಚ್ಚಿನ ನಂಬಿಕೆ ಮೂಡಿತ್ತು. 1971ರ ಇಂಡೋ ಪಾಕ್ ಯುದ್ಧದ ವೇಳೆ MiG-21 fighter ಜೆಟ್ಗಳು ಪೂರ್ಣ ಪ್ರಮಾಣದಲ್ಲಿ ಅಖಾಡಕ್ಕಿಳಿಯುತ್ತವೆ. ಇದು ಆಕಾಶದಲ್ಲಿ ಅಧಿಪತ್ಯ ಸಾಧಿಸಲು ಭಾರತಕ್ಕೆ ನೆರವಾಯಿತು. ಪಾಕಿಸ್ತಾನದ F-104 star fighter, F-86, Mirage 3 ನಂತಹ ಅಮೆರಿಕ ನಿರ್ಮಿತ ಅತ್ಯಾಧುನಿಕ ಯುದ್ಧ ವಿಮಾನಗಳಿಗೆ ಸವಾಲು ಹಾಕಿದ್ದ MiG-21 ಸಾಕಷ್ಟು ಪಾಕ್ ಯುದ್ಧ ವಿಮಾನಗಳನ್ನು ಹೊಡೆದು ನೆಲಕ್ಕುರುಳಿಸಿತು. 1971ರ ಯುದ್ಧದ ಸಂದರ್ಭದಲ್ಲಿ ಪಾಕ್ ವಾಯುನೆಲೆ ಮೇಲೆ 500 ಕೆಜಿ ಭಾರದ ಬಾಂಬ್ ಸುರಿಮಳೆಗೈಯುವಲ್ಲಿ ಈ MiG-21 ಪ್ರಮುಖ ಪಾತ್ರ ವಹಿಸಿತ್ತು. ಡಿಸೆಂಬರ್ 6, 1971ರಂದು ಪಾಕ್ನ ಪೇಶಾವರ್ ಏರ್ಬೇಸ್ ಮೇಲೆ ನಡೆಸಿದ ದಾಳಿ ಮುಖ್ಯವಾಗಿದೆ. ಈ ದಾಳಿಯಲ್ಲಿ ಪಾಕ್ ಏರ್ಬೇಸ್ನ ರನ್ವೇಗಳು, ರಾಡರ್ಗಳು ಮತ್ತು ಫೈಟರ್ ಜೆಟ್ಗಳು ನಾಶವಾದವೆಂಬ ದಾಖಲೆಗಳಿವೆ. ಭಾರತೀಯ ಬಾಂಬರ್ಗಳಿಗೆ ಪ್ರೊಟೆಕ್ಷನ್ ನೀಡುವುದರ ಜೊತೆಗೆ ಶತ್ರು ವಿಮಾನಗಳನ್ನು ತಡೆ ಹಿಡಿಯುವಲ್ಲೂ ಪ್ರಮುಖ ಪಾತ್ರ ವಹಿಸಿತ್ತು ಈ MiG-21. Pak ವಾಯುಪಡೆಗೆ ಸಿಡಿಲಬ್ಬರದ ಹೊಡೆತ ನೀಡಿತು ಈ ಭಾರತದ ಫೈಟರ್ ಜೆಟ್. ಸುಮಾರು 17 ಪಾಕ್ ಫೈಟರ್ ಜೆಟ್ಗಳು MiG-21 ವಿಮಾನಗಳ ಹೊಡೆತಕ್ಕೆ ಧರೆಗುರುಳಿದ್ವು. 100 ಶಬ್ದಗಳು ಬೇಕಾಗಿಲ್ಲ, MiG-21 ಹಾರಿದ ಶಬ್ದವೇ ಶತ್ರುವಿಗೆ ಉತ್ತರ ನೀಡಿದ ಮಾತು ಎಂಬಂತೆ MiG-21ನ ಶಬ್ದ ಕೇಳಿದ್ರೂ ಸಾಕು ಪಾಕ್ ಬೆಚ್ಚಿ ಬೀಳ್ತಿತ್ತು.
ಕೊರೆವ ಚಳಿಯಲ್ಲೂ ಪಾಕ್ ಯೋಧರು ಬೆವರುವಂತೆ ಮಾಡಿದ್ದು ಈ MiG-21. ಒಮ್ಮೆ ರಣರಂಗಕ್ಕೆ ಧುಮುಕಿದ್ರೆ ರಣ ರಾಕ್ಷಸನಂತೆ ಇಡೀ ಆಗಸವನ್ನೇ ಆಕ್ರಮಿಸಿಕೊಳ್ಳೋ ತಾಕತ್ತಿತ್ತು ಈ MiG-21ಗೆ. ಹಣದಿಂದ ತಯಾರಾಗುತ್ತದೆ ಏನೋ ಈ MiG-21, ಆದ್ರೆ ನಭಕ್ಕೆ ಹಾರಿದಾಗ ದೇಶದ ಹೆಮ್ಮೆಯಿಂದಲೇ ಹಾರುತ್ತದೆ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಈ MiG-21 ಸವಾಲುಗಳಿಂದ ಕೂಡಿದ ಪಾತ್ರ ನಿರ್ವಹಿಸಿತ್ತು. ಈ ಯುದ್ಧ ಭೌಗೋಳಿಕವಾಗಿ ಅತ್ಯಂತ ಎತ್ತರದ ಪ್ರದೇಶದಲ್ಲಿ ನಡೆದಿದ್ದು ವೈಮಾನಿಕ ಕಾರ್ಯಾಚರಣೆಗಳಿಗೆ ಕಷ್ಟಕರವಾಗಿತ್ತು. MiG-21 old generation fighter jet ಆಗಿದ್ರು ಈ ಯುದ್ಧದಲ್ಲಿ ಭಾರತೀಯ ವಾಯುಪಡೆ ಜೊತೆಗೆ ರಣವಿಕ್ರಮನಂತೆ ಕಡೆಯವರೆಗೂ ನಿಂತು ಕಾದಾಡಿತ್ತು. 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಮೇ ತಿಂಗಳಿನಲ್ಲಿ ಭಾರತೀಯ ವಾಯುಪಡೆಯ ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾ ತಮ್ಮ MiG-21 ಯುದ್ಧ ವಿಮಾನದಲ್ಲಿ ವಾಯುದಾಳಿಯಲ್ಲಿ ನಿರತರಾಗಿದ್ದಾಗ ಪಾಕ್ ಸೇನಾ ದಾಳಿಗೆ ತುತ್ತಾಗಿ ಪ್ಯಾರಾಚೂಟ್ ಮೂಲಕ ಪಾಕ್ ನೆಲಕ್ಕಿಳಿದಿದ್ರು. ಪಾಕ್ ಸೇನೆ ಅಜಯ್ ಅಹುಜಾರವರನ್ನ ಬಂಧಿಸಿ ಕ್ರೂರಿಗಳ ರೀತಿ ಚಿತ್ರಹಿಂಸೆ ನೀಡಿ ಅವರನ್ನ ಕೊಂದಿದ್ದು ಭಾರತದಾದ್ಯಂತ ಆಕ್ರೋಶಕ್ಕೆ ಕಾರಣವಾಯಿತು. 2019ರ ಫೆಬ್ರವರಿ 14ರಂದು ಪಾಕ್ ಪ್ರೇರಿತ ಭಯೋತ್ಪಾದಕರು ನಡೆಸಿದ ಪುಲ್ವಾಮಾ ದಾಳಿಗೆ ಪ್ರತಿಕಾರವಾಗಿ ಭಾರತ ಬಾಲಕೋಟ್ ಏರ್ ಸ್ಟ್ರೈಕ್ ನಡೆಸುತ್ತೆ. ಇದಕ್ಕೆ ಪ್ರತಿಯಾಗಿ ಫೆಬ್ರವರಿ 27ರಂದು ಪಾಕಿಸ್ತಾನ ಭಾರತೀಯ ವಾಯು ಪ್ರದೇಶದ ಗಡಿ ದಾಟಲು ಪ್ರಯತ್ನಿಸುತ್ತಿದ್ವು. ಆಗ ಭಾರತದ MiG-21 ಬೈಸನ್ಗಳು ತಕ್ಷಣ ಗಗನಕ್ಕೇರಿ ಪಾಕ್ ವಿಮಾನಗಳನ್ನು ತಡೆಯಲು ಮುಂದಾದ್ವು. ಈ ವೇಳೆ MiG-21 ಬೈಸನ್ನಲ್ಲಿ ಹಾರ್ತಿದ್ದ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಪಾಕ್ನ F-16 ಯುದ್ಧ ವಿಮಾನವೊಂದನ್ನು ನಾಶಪಡಿಸಿದ್ರು. ಜೊತೆಗೆ MiG-21 ಕೂಡ ನಾಶವಾಯಿತು. ಅಭಿನಂದನ್ ವರ್ಧಮಾನ್ ಪ್ಯಾರಾಚೂಟ್ ಮೂಲಕ ಪಾಕ್ ಗಡಿಯಲ್ಲಿ ಇಳಿದಿದ್ರು. ಪಾಕ್ ಅವರನ್ನ ಬಂಧಿಸ್ತಾದ್ರೂ ಅಂತಾರಾಷ್ಟ್ರೀಯ ಒತ್ತಡದ ಕಾರಣದಿಂದಾಗಿ ಕೇವಲ 60 ಗಂಟೆಗಳಲ್ಲೇ ಅವರನ್ನ ಬಿಡುಗಡೆ ಮಾಡಲಾಯಿತು. MiG-21 Bison ಒಂದು ಓಲ್ಡ್ ಜನರೇಷನ್ ಯುದ್ಧ ವಿಮಾನವಾಗಿದ್ರು ಅದು ಅತ್ಯಾಧುನಿಕ ಅಮೆರಿಕ ನಿರ್ಮಿತ F-16ಗೆ ಪ್ರತಿಸ್ಪರ್ಧಿಯಾಗಿ ನಿಂತಿದ್ದು ಮಾತ್ರವಲ್ಲ, F-16 ಯುದ್ಧ ವಿಮಾನವನ್ನು ನೆಲಕ್ಕುರುಳಿಸಿದ್ದು ವಿಶ್ವ ಮಟ್ಟದಲ್ಲೇ ಚರ್ಚೆಗೆ ಗ್ರಾಸವಾಯಿತು. ಮಿತ್ರರೇ, ಹೀಗೆ ಅನೇಕ ನಿರ್ಣಾಯಕ ಯುದ್ಧಗಳಲ್ಲಿ MiG-21 ಭಾರತೀಯ ವಾಯುಪಡೆಗೆ ಅಮೂಲ್ಯ ಕೊಡುಗೆಗಳನ್ನು ನೀಡಿದೆ. MiG-21 ಮೌಲ್ಯವನ್ನ ಲೆಕ್ಕ ಹಾಕೋದು ಕಷ್ಟ. ಅದು ಭಾರತೀಯ ಆಕಾಶದ ಗರ್ವ, ಭಾರತೀಯ ಯೋಧನ ಹೆಮ್ಮೆ. ವಿಶ್ವದ ಪ್ರಸಿದ್ಧ ಫೈಟರ್ ಜೆಟ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ MiG-21 ಇತ್ತೀಚಿನ ವರ್ಷಗಳಲ್ಲಿ 400ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪತನಗೊಂಡಿದ್ವು. ಜೊತೆಗೆ ಅನೇಕ ಪೈಲಟ್ಗಳ ಸಾವಿಗೂ ಕಾರಣವಾಗಿತ್ತು ಈ ಮಿಗ್ ಫೈಟರ್ ಜೆಟ್.
ಹಾಗಾಗಿ ಇದಕ್ಕೆ ಹಾರಾಡುವ ಶವಪೆಟ್ಟಿಗೆ ಎಂಬ ಕಪ್ಪು ಚುಕ್ಕೆ ಬಿದ್ದಿತ್ತು. ಪ್ರಸ್ತುತ ಭಾರತ MiG-21ಗಳ ಅತಿದೊಡ್ಡ ನಿರ್ವಾಹಕ ರಾಷ್ಟ್ರವಾಗಿದ್ದು, ಇದೇ ಸೆಪ್ಟೆಂಬರ್ 19ರಂದು ಭಾರತದ ವಾಯು ಪ್ರದೇಶವನ್ನ ರಾಜನಂತೆ ಆಳಿದ್ದ MiG-21 ಎಂಬ ಲೋಹದ ಹಕ್ಕಿಗೆ ವಿದಾಯ ಹೇಳಲು ನಿರ್ಧರಿಸಲಾಗಿದೆ. ಇದು ಮಿತ್ರರೇ, ಭಾರತದ ವಾಯುಪಡೆಯಲ್ಲಿ ಅಕ್ಷರಶಃ ರಣವಿಕ್ರಮನಂತೆ ಅಬ್ಬರಿಸಿದ್ದ, ಆರ್ಭಟಿಸಿದ್ದ MiG-21 ಎಂಬ ಭಾರತೀಯರ ಗರ್ವಕ್ಕೆ, ಅಭಿಮಾನಕ್ಕೆ ಕಾರಣವಾಗಿದ್ದ ಒಂದು ಅಜೇಯ ಫೈಟರ್ ಜೆಟ್ನ ಕತೆ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. MiG-21 ಭಾರತೀಯ ವಾಯುಪಡೆಯ ಸಾಮರ್ಥ್ಯವನ್ನ ಗಮನಾರ್ಹವಾಗಿ ಬದಲಾಯಿಸಿದ ಫೈಟರ್ ಜೆಟ್. ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.